congress ನಾಯಕ rahul gandhi ಹುಟ್ಟಿದ ದಿನವಾದ ಜೂನ್ 19ನೇ ತಾರೀಕನ್ನು ರಾಷ್ಟ್ರೀಯ ಮೂರ್ಖರ ದಿನವನ್ನಾಗಿ ಆಚರಿಸುವಂತೆ CMSiddaramaiah ಹಾಗೂ ಎಐಸಿಸಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ bjp ಯುವ ಮೋರ್ಚಾದ ಅಧ್ಯಕ್ಷ ಆರ್ಎಲ್ ಶಿವಪ್ರಕಾಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Davanagere ಯ ಜಿಲ್ಲಾ congress ಯುವ ಘಟಕವು ನರೇಂದ್ರ ಮೋದಿ ಅವರ 75ನೇ ಜನ್ಮದಿನವನ್ನು ನಿರುದ್ಯೋಗ ದಿನವನ್ನಾಗಿ ಆಚರಿಸುವುದಕ್ಕಿಂತ rahul gandhi ಅವರು ಹುಟ್ಟಿದ ಜೂನ್ 19ನೇ ತಾರೀಕನ್ನು ರಾಷ್ಟ್ರೀಯ ಮೂರ್ಖರ ದಿನವನ್ನಾಗಿ ಆಚರಿಸುವುದರ ಮೂಲಕ rahul gandhi ಅವರಿಗೆ ಮತ್ತು ಅವರ ಬುದ್ಧಿವಂತಿಕೆಗೆ ಸೂಕ್ತ ಗೌರವವನ್ನು ಸೂಚಿಸಬೇಕೆಂದು ಆಗ್ರಹಿಸಿದರು. ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯ ಬಗ್ಗೆ ಮಾತನಾಡುವ ಯಾವ ನೈತಿಕತೆಯನ್ನು congress ಪಕ್ಷ ಉಳಿಸಿಕೊಂಡಿಲ್ಲ. 2004ರಿಂದ 2014ರವರೆಗೆ congress ಸರ್ಕಾರ ನಡೆಸಿದ ಭ್ರಷ್ಟಾಚಾರ ಸರಮಾಲೆಯೇ ಅವರ ನೈತಿಕತೆಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ L Dhanush, G Yellesh, TN Kiran ಸೇರಿದಂತೆ ಮತ್ತಿತರರಿದ್ದರು.
ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹುಟ್ಟುಹಬ್ಬದ ದಿನವೊಂದು ನಿರುದ್ಯೋಗಿ ದಿನ ಅಂತ ನಮ್ಮ congress ಯುವ ಮುಖಂಡರು ಆಚರಣೆ ಮಾಡಿದರು. ಈ ಭಾರತದಲ್ಲಿ ನರೇಂದ್ರ ಮೋದಿ ಅಂತ ವ್ಯಕ್ತಿ ಇರಲಿಲ್ಲದ್ರೆ ನೇಪಾಳದಲ್ಲಿ ಏನಾಗಿತ್ತ ಪರಿಸ್ಥಿತಿ ಭಾರತದಲ್ಲಿ ಆಕ್ಕಿತ್ತು. ಶ್ರೀಲಂಕಲ್ಲಿ ನೋಡಿರಿ, rahul gandhi ಏನಾರ ಪ್ರಧಾನಿ ಆಗಿದ್ದರೆ 100ಕ್ಕೆ 100 ನೇಪಾಳದ ಪರಿಸ್ಥಿತಿ ಭಾರತದಲ್ಲಿ ಆಗೋದು. rahul gandhi ಜನ್ಮದಿನ ನಾವು ಮೂರ್ಖರ ದಿನ ಎಂದು ಆಚರಣೆ ಮಾಡ್ತೀವಿ. ಇವರು ಏನಂತಿದ್ದಾರೆ, ನಮಗೆ ಕೆಲಸ ಇಲ್ಲ ಅಂತ. ಲೀಡ್ರುಗಳು ಹಿಂದ್ಗಡೆ ಅಡ್ಡಾಡೋದು ಬಿಟ್ಟು ಕೆಲಸ ಮಾಡಿದ್ರೆ ಕೆಲಸ ಇರುತ್ತೆ. ಒಣ ರಾಜಕೀಯ ಬಿಟ್ಟು ಕೆಲಸ ಮಾಡಿರಿ. ಮನ್ಯಾಗ ಸುಮ್ಮನೆ ನರೇಂದ್ರ ಮೋದಿ ಬಂದು ಕೆಲಸ ಕೊಡ್ಬೇಕಾ ನಿಮಗೆ, ಕೆಲಸ ಮಾಡ್ರಪ್ಪ ಅಂತ. ಒಣ ರಾಜಕೀಯ ಬಿಟ್ಟು ದೇಶದ ಒಬ್ಬ ಹೆಮ್ಮೆಯ ಪ್ರಧಾನಿ ಬಗ್ಗೆ ಇಂಥವೆಲ್ಲ ಮಾಡೋದು ಬಿಡ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದೇ congress ಸರ್ಕಾರ ನಮ್ಮ ದೇಶದಲ್ಲಿ ಆಡಳಿತ ಮಾಡಬೇಕಾದ್ರೆ ಕಲ್ಲಿದ್ದಲು ಹಗರಣ, 2G ಹಗರಣ, ಹೆಲಿಕಾಪ್ಟರ್ ಹಗರಣ ಹೇಳ್ತಾ ಹೋದರೆ ಸಾವಿರಾರು ಇದ್ದಾವೆ. ನರೇಂದ್ರ ಮೋದಿ ಮೇಲೆ ಇನ್ನೂವರೆಗೆ ಒಂದೇ ಒಂದು ಕಪ್ಪು ಚುಕ್ಕಿ ಕೂಡ ಹಗರಣ ಬಗ್ಗೆ ಒಂದು ಕಪ್ಪು ಚುಕ್ಕಿ ಇಲ್ಲ. ಇವರಿಗೆ ಹೇಳೋಕ್ಕೆ ಒಂದು ದಾರಿ ಬೇಕು. ಮನ್ಯಾಗ ಕೂತ್ಕೊಂಡವರಿಗೆ ಎಬ್ಬಿಸಿ ಕೆಲಸ ಕೊಡ್ಬೇಕು ಇವರಿಗೆ. ಇನ್ನೊಂದು ಸರಿ ಹೇಳೋಕೆ ಇಷ್ಟಪಡ್ತೀನಿ, ಏನು ನಿಮ್ಮ ಲೀಡ್ರುಗಳು ಹಿಂದೆ ಅಡ್ಡಾಡೋದು ಬಿಡ್ರಿ, ಕೆಲಸ ಮಾಡೋಕೆ ಹೋದರೆ ಕೆಲಸ ಸಿಗುತ್ತೆ.